Hello friends, welcome back to our channel. ಸ್ನೇಹಿತರೆ, ಸೀತಾವಲ್ಲಭ ಸೀರಿಯಲ್ ಖ್ಯಾತಿಯ ನಟಿ ಸುಪ್ರಿತಾ ಸತ್ಯನಾರಾಯಣ್ ವೈವಾಹಿಕ ಜೀವನಕ್ಕೆ ಕಾಲಿಡಲು ಅಣಿ ಇಟ್ಟಿದ್ದಾರೆ. ಹೌದು, ಗುಬ್ಬಿಯಾಗಿ ಎಲ್ಲರ ಮನಕದ್ದ ಚೆಲುವೆ ಇದೀಗ ಮದುವೆಯಾಗಲು ಎಂಗೇಜ್ಮೆಂಟ್ ಮುದ್ರೆಯನ್ನ ಒತ್ತಿದ್ದಾರೆ. ಹಾಗಾದ್ರೆ ಸುಪ್ರಿತಾ ಸತ್ಯನಾರಾಯಣ್ ವರಿಸ್ತಿರ್ತಕ್ಕಂಥ ಹುಡುಗ ಯಾರು, ಇವರ ಪ್ರೊಫೆಷನ್ ಏನು, ಇವರ ಮದುವೆ ಸಿದ್ಧತೆಗಳು ಹೇಗೆಲ್ಲ ನಡೀತಾ ಇದೆ, ಎಂಗೇಜ್ಮೆಂಟ್ ಯಾವಾಗಾಯಿತು, ಇದರ ಬಗ್ಗೆ ಸುಪ್ರಿತಾ ಸತ್ಯನಾರಾಯಣ್ ಹೇಳ್ಕೊಂಡಿರೋದಾದ್ರೂ ಏನು, ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಈ ನಟಿಗೆ ಕಂಗ್ರ್ಯಾಚುಲೇಷನ್ಸ್ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಮೊದಲು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಹೃದಯದೊಳಗೆ ಬೆಚ್ಚಗಿದೆ ಗುಬ್ಬಿಗೊಂದು ಗೂಡು, ಈ ಟೈಟಲ್ ಟ್ರ್ಯಾಕ್ ಎಲ್ಲರಿಗೂ ಕೂಡ ಹಾರ್ಟ್ ಫೇವ್ರೇಟ್ ಅಂತ ಹೇಳಬಹುದು. ಈ ಟ್ರ್ಯಾಕ್ ಮೂಲಕ ಕನ್ನಡಿಗರ ಮನೆ ಮನೆಗೆ ಎಂಟ್ರಿ ಕೊಟ್ಟಂತಹ ಚೆಲುವೆ ಮೈಥಿಲಿ ಅಲಿಯಾಸ್ ಸುಪ್ರಿತಾ ಸತ್ಯನಾರಾಯಣ್. ಹೌದು, ಅರಮನೆ ನಗರಿ ಮೈಸೂರಿನ ಈ ಸುಂದರಿ ಬಹಳ ಚಿಕ್ಕ ವಯಸ್ಸಿಗೆ ಎಲ್ಲರಿಗೂ ಕೂಡ ಅಚ್ಚುಮೆಚ್ಚಾದಂತಹ ಚೆಲುವೆ ಅಂತ ಹೇಳಬಹುದು. ಕಲಾ ಕ್ಷೇತ್ರ ಅಂದರೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನು ಕಲೆಕ್ಟ್ ಮಾಡ್ತಿದ್ದಂತಹ ಈ ನಟಿ ಬಾಲ್ಯದಿಂದಲೂ ಕೂಡ ಕಲಾ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರು. ಆದರೆ ಬಣ್ಣದ ಕ್ಷೇತ್ರದಲ್ಲಿ ಮಿಂಚಬೇಕು ಅನ್ನುವ ಕನಸನ್ನು ಇವರು ಎಂದಿಗೂ ಕೂಡ ಕಂಡಿರಲಿಲ್ಲ. ಕತೆ ಹೇಳೋದು, ಸ್ಕ್ರಿಪ್ಟ್ ಬರೆಯೋದು ಅಂತ ಅಂದರೆ ಬಹಳ ಅಚ್ಚುಮೆಚ್ಚಂತೆ. ಹೀಗಾಗಿ ಸ್ಪರ್ಧೆಯಲ್ಲಿ ಭಾಗವಹಿಸಲು ಹೋದಾಗ ನಿರ್ದೇಶಕರ ಸಲಹೆ ಮೇರೆಗೆ ಆಡಿಷನ್ ಅನ್ನ ನೀಡಿ ನಂತರ ಬಣ್ಣದ ಲೋಕಕ್ಕೆ ಎಂಟ್ರಿ ಕೊಟ್ಟಂತಹ ಈ ಚೆಲುವೆ ಸೀತಾವಲ್ಲಭ ಸೀರಿಯಲ್ನಲ್ಲಿ ಗುಬ್ಬಿಯಾಗಿ ಅಲಿಯಾಸ್ ಮೈಥಿಲಿಯಾಗಿ ಎಲ್ಲರಿಗೂ ಕೂಡ ಮೋಡಿ ಮಾಡಿದಂತಹ ಚೆಲುವೆ. ಸದ್ಯ ಈ ನಟಿ ವೈವಾಹಿಕ ಜೀವನಕ್ಕೆ ಕಾಲಿಡಲು ಎಂಗೇಜ್ಮೆಂಟ್ ಅನ್ನೋ ಮುದ್ರೆಯನ್ನ ಒತ್ತಿದ್ದು, ಈಕೆ ಮದುವೆ ಆಗ್ತಿರ್ತಕ್ಕಂಥ ಹುಡುಗನ ಹೆಸರು ಚಂದನ್ ಶೆಟ್ಟಿ ಅಂತ. ಇವರು ಸಾಫ್ಟ್ವೇರ್ ಎಂಜಿನಿಯರ್ ಅಂತೆ. ಈ ಕುರಿತಂತೆ ಮೈಥಿಲಿ ಅವರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹುಡುಗನೊಟ್ಟಿಗೆ ಇರತಕ್ಕಂಥ ಒಂದು ಬ್ಲ್ಯಾಕ್ ಅಂಡ್ ವೈಟ್ ಫೋಟೋವನ್ನು ಶೇರ್ ಮಾಡಿಕೊಂಡಿದ್ದು, ಹುಡುಗನ ಬಗ್ಗೆ ಸುದೀರ್ಘವಾಗಿ ಬರ್ಕೊಂಡಿದ್ದಾರೆ. ಹುಡುಗ ಯಾವ ರೀತಿ ತಮ್ಮ ಲೈಫಿಗೆ ಬಂದರು, ಅದಾದ ನಂತರ ಅವರ ಲೈಫ್ ಯಾವ ರೀತಿ ಬದಲಾಯಿತು, ಈಗ ಹೇಗಿದ್ದಾರೆ, ಮತ್ತೆ ಅವರನ್ನು ಪಡೆಯೋಕ್ಕೆ ಅವರು ಎಷ್ಟು ಪುಣ್ಯ ಮಾಡಿದ್ರು ಅನ್ನೋದರ ಜೊತೆಗೆ ತಾಯಿ ತಂದೆ ಎಲ್ಲ ನೀನೇ, ಯಾಕೆ ಬೇರೆ ನಂಟು, ಸಾಕು ಎಲ್ಲ ಸಿರಿಗಳ ಮೀರೋ ನಿನ್ನ ಪ್ರೀತಿ ಗಂಟು, ಜಗವೆಲ್ಲ ಮಾದರಿ ಈ ಪ್ರೇಮಕ್ಕೆ ನನ್ನ ಎದೆಯಾಳೋ ಧಣಿ ನೀನು, ನಿನ್ನ ಸಹಚಾರಿಣಿ ನಾನು ಅಂತ ಒಂದು ಟ್ರ್ಯಾಕ್ ಅನ್ನು ಬರೆದುಕೊಂಡು ತಮ್ಮ ಹುಡುಗನನ್ನು ಪರಿಚಯಿಸಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.